ಯಮನ ಭಾಷಾ ಯೆಮೆನ್ ಗಲ್ಲು ಶಿಕ್ಷೆಯಿಂದ ಪಾರಾಗೋದು ಅಷ್ಟು ಸುಲಭವಲ್ಲ. ಜುಲೈ 16ರಂದು ಯೆಮೆನ್ನಲ್ಲಿ ನಿಗದಿಯಾಗಿದ್ದ ಭಾರತೀಯ ನರ್ಸ್ ನಿಮಿಷಾ ಪ್ರಿಯಾ ಅವರ ಮರಣದಂಡನೆಯನ್ನ ಸದ್ಯಕ್ಕೆ ಮುಂದೂಡಲಾಗಿದೆ ಅಂತ ಮೂಲಗಳು ತಿಳಿಸಿವೆ. ನಿಮಿಷಾ ಪ್ರಿಯಾ ಕೇರಳದ ನರ್ಸ್. 2017ರಲ್ಲಿ ಯೆಮೆನ್ನಲ್ಲಿರುವ ತಮ್ಮ ವ್ಯವಹಾರ ಪಾಲುದಾರ ತಲಾಲ್ ಅಯ್ಯೋ ಮಾಹಿ ಅವರನ್ನ ಕೊಂದಿದ್ದಾರೆ ಎನ್ನಲಾದ ಆರೋಪ ಇವರ ಮೇಲಿದೆ. ನಿಮಿಷಾ ಅವರ ಪ್ರಕಾರ ಆತ್ಮರಕ್ಷಣೆಗೆ ಈ ಕೊಲೆಯಾಗಿದ್ದಾಗಿ ಹೇಳಿದ್ದಾರೆ. ಆದರೆ ತಲಾಲ್ ಅವರ ಕುಟುಂಬ ಈ ಆಕ್ಷೇಪಣೆಯನ್ನ ಒಪ್ಪಿಕೊಳ್ಳದೆ ಕಾನೂನು ಕ್ರಮವನ್ನ ಮುಂದುವರೆಸಿದ್ದಾರೆ. Samuel Jerome Bhaskaran, Save Nimisha Priya International Action Council ಸದಸ್ಯರು ತಲಾಲ್ ಅವರ ಕುಟುಂಬವು ಕ್ಷಮಾದಾನ ಅಥವಾ ಬ್ಲಡ್ ಮನಿ ಸ್ವೀಕರಿಸಲು ಇನ್ನೂ ಒಪ್ಪಿಲ್ಲ ಅಂತ ಹೇಳಿದ್ದಾರೆ. ಯೆಮೆನ್ನಲ್ಲಿ ಬಲಿಯಾದವರ ಕುಟುಂಬವನ್ನ ರಕ್ತದ ಹಣವನ್ನ ಸ್ವೀಕರಿಸೋಕೆ ಮನವೊಲಿಸೋಕೆ ಕೇರಳದ ಆಧ್ಯಾತ್ಮಿಕ ನಾಯಕರೊಬ್ಬರ ಮಧ್ಯಪ್ರವೇಶ ಸೇರಿದಂತೆ ವಿವಿಧ ಭಾಗಗಳ ನಿರಂತರ ರಾಜತಾಂತ್ರಿಕ ಪ್ರಯತ್ನಗಳ ನಂತರ ಯೆಮೆನ್ ಸ್ಥಳೀಯ ಅಧಿಕಾರಿಗಳು ಮರಣದಂಡನೆಯನ್ನ ವಿಳಂಬಗೊಳಿಸಲು ಒಪ್ಪಿದ್ದಾರೆ ಅಂತ ಅಧಿಕಾರಿಗಳು ದೃಢಪಡಿಸಿದ್ರು. ಪ್ರಕರಣದ ಆರಂಭದಿಂದಲೂ ಸಾಧ್ಯವಿರದ ಎಲ್ಲ ಸಹಾಯವನ್ನ ನೀಡ್ತಾ ಇರುವ ಭಾರತ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ ನಿಮಿಷಾ ಪ್ರಿಯಾ ಅವರ ಕುಟುಂಬವು ಬಲಿಪಶುವಿನ ಕುಟುಂಬದೊಂದಿಗೆ ಪರಸ್ಪರ ಒಪ್ಪಬಹುದಾದ ಪರಿಹಾರವನ್ನ ತಲುಪಲು ಹೆಚ್ಚಿನ ಸಮಯವನ್ನ ಕೋರೋಕೆ ಸಂಘಟಿತ ಪ್ರಯತ್ನಗಳನ್ನ ಮಾಡಿದೆ. ಸದ್ಯ ಅವರ ಕುಟುಂಬ ಮತ್ತು ಇತರ ಕಾನೂನು ಪ್ರತಿನಿಧಿಗಳು ಯೆಮೆನ್ನಲ್ಲಿ ಮಾತುಕತೆಗಳನ್ನ ಮುಂದುವರಿಸ್ತಾ ಇರೋದ್ರಿಂದ ಮುಂದಿನ ಬೆಳವಣಿಗೆಗಳನ್ನ ನಿರೀಕ್ಷಿಸಲಾಗಿದೆ.